Welcome back to my YouTube channel Success Steps. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಕ್ಸಸ್ ಅಂದ್ರೆ ಏನು ಅಂತ ಹೇಳಕ್ಕೆ ಹೊರಟಿದ್ದೀನಿ. ಸಕ್ಸಸ್, ಯಶಸ್ಸು, ಇದು ಪ್ರತಿಯೊಬ್ರು ಲೈಫಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಎಲ್ರು ಕೂಡ ಅನ್ಕೊಳ್ಳೋದೇನು, ನಾವು ಲೈಫಲ್ಲಿ ಸಕ್ಸಸ್ ಆಗ್ಬೇಕಂತೇಳಿ. ಈಸಿಯಾಗಿ ಹೇಳೋದಾದ್ರೆ ಸಕ್ಸಸ್ ಅನ್ನೋದು ಅಂದ್ರೆ ನಾವೇನೋ ಒಂದು ಗೋಲ್ಸ್ ಇಟ್ಕೊಂಡಿರ್ತೀವಿ, ಟಾರ್ಗೆಟ್ಸ್ ಇಟ್ಕೊಂಡಿರ್ತೀವಿ, ಉದ್ದೇಶಗಳಿರುತ್ತೆ, ಗುರಿಗಳಿರುತ್ತೆ. ಅದನ್ನ ಕಂಪ್ಲೀಟ್ ಮಾಡುವಂಥದ್ದು, ಅದನ್ನ ತಲುಪುವಂಥದ್ದು. ಸೊ ಅದನ್ನ ತಲುಪಿದಾಗ ಏನ್ ಸಿಗುತ್ತೆ, ಅದೇ ಸಕ್ಸಸ್. ಈ ಗುರಿಗಳು ನಮ್ಗೆ ವೈಯಕ್ತಿಕ ಪರ್ಸನಲಿ ಇರ್ಬೋದು, ಅಥವಾ ಪ್ರೊಫೆಷನಲಿ ಇರ್ಬೋದು, ಎಜುಕೇಶನಲಿ ಇರ್ಬೋದು, ಅಥವಾ ಸೋಷಿಯಲಿ ಕೂಡ ಇರ್ಬೋದು. ಸಕ್ಸಸ್ ಡೆಫಿನೇಷನ್ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಅವ್ರವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಸಕ್ಸಸ್ ಅನ್ನೋದು ಏನು ಅಂತ ಹೇಳಿ ವ್ಯಾಖ್ಯಾನ ಕೊಡ್ತಾರೆ. ಆದ್ರೆ ಅದು ಎಷ್ಟೇ ಡಿಫ್ರೆಂಟ್ ಆಗಿದ್ರು ಕೂಡ, ಯಾರು ಏನೇ ಹೇಳಿದ್ರು ಕೂಡ, ಅದ್ರ ಮೂಲಭೂತ ಅರ್ಥ ಏನಂದ್ರೆ, ನಾವು ಯಾವುದೋ ಒಂದು ರಿಸಲ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ಯಾವ್ದೋ ಒಂದು ಫಲಿತಾಂಶ ಬೇಕಂತ ಹೇಳಿ ಅನ್ಕೋತಾ ಇರ್ತೀವಿ. ಆ ಫಲಿತಾಂಶ ನಮ್ಗೆ ಸಿಗುತ್ತಲ್ಲ, that's called success. ಈ ಸಕ್ಸಸ್ ಅನ್ನೋದು ಲಕ್ಕಿಂದ ಬರೋ ಅಂತದಲ್ಲ. ಇದಕ್ಕೆ ಹಾರ್ಡ್ ವರ್ಕ್ ಇರ್ಬೇಕು, ಡೆಡಿಕೇಶನ್ ಇರ್ಬೇಕು, ನಿರಂತರ ಪ್ರಯತ್ನ ಇರ್ಬೇಕು, ಸಮರ್ಪಣೆ ಇರ್ಬೇಕು, ಕರೆಕ್ಟ್ ಪ್ಲಾನ್ ಇರ್ಬೇಕು. ಸೊ ಇವೆಲ್ಲ ಕೂಡ ನೀವು ಹೇಗೆ ಸಕ್ಸಸ್ ನ ಪಡಿತೀರಾ ಮತ್ತೆ ಎಷ್ಟು ಬೇಗ ನೀವು ಸಕ್ಸಸ್ಗೆ, ನಿಮ್ಮ ಗೋಲ್ಗೆ ರೀಚ್ ಆಗ್ತೀರಾ ಅಂತ ಹೇಳಿ ತಿಳಿಸ್ಕೊಡುತ್ತೆ. ಫಸ್ಟ್ ಆಫ್ ಆಲ್, ನಾವು ಸಕ್ಸಸ್ ನ ಪಡ್ಕೋಬೇಕಂದ್ರೆ ನಾವು ಯಾವ್ದಾದ್ರು ಒಂದು ಗುರಿಯನ್ನ ಫಿಕ್ಸ್ ಮಾಡ್ಕೋಬೇಕು. ನಮ್ಮ ಗುರಿ ಫಿಕ್ಸ್ ಆದಾಗ ನಾವು ಅದರ ಕಡೆ ಗಮನ ಹರಿಸಕ್ಕೆ ಸಾಧ್ಯ ಆಗೋದು. ಆ ಗುರಿಯನ್ನ ಸಾಧಿಸ್ಲಿಕ್ಕೆ ನಾವೇನೇನೆಲ್ಲ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಮ್ಗೆ ತಿಳಿಯೋದು. ಆ ಗುರಿಯನ್ನ ನಿರ್ಧರಿಸಿದ ನಂತರ ನಾವು ಅದನ್ನ ಸಾಧನೆ ಮಾಡ್ಲಿಕ್ಕೆ, ಅದನ್ನ ರೀಚ್ ಮಾಡ್ಲಿಕ್ಕೆ, ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಯಾವ ಮಾರ್ಗದಲ್ಲಿ ಹೋಗ್ಬೇಕಂತ ಹೇಳಿ ಪ್ಲಾನ್ ಮಾಡ್ಬೇಕು. ಸೊ ಆ ಪ್ಲಾನ್ ಅನ್ನ ಮಾಡ್ಬಿಟ್ಟು ಸುಮ್ಮನೆ ಇರೋದಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಆ ಪ್ಲಾನ್ ಅನ್ನ ಸಕ್ಸಸ್ಗೊಳಿಸ್ಬೇಕು. ಆ ಪ್ಲಾನ್ ಅಲ್ಲಿ ನಾವು ಹೋಗ್ಬೇಕು. ನಮ್ಮನ್ನ ನಾವು ಆ ಗೋಲ್ ರೀಚ್ ಮಾಡೋ ತನಕ ನಿಲ್ಲಿಸಬಾರ್ದು ಅಂತ ಹೇಳಿ ಫಿಕ್ಸ್ ಆಗ್ಬೇಕು ಮೈಂಡ್ ಅಲ್ಲಿ.
ಸೊ ಈ ಒಂದು ವೇ ಇದೆಯಲ್ಲ, ಯಶಸ್ಸಿನ ಹಾದಿ, ಇದರಲ್ಲಿ ತುಂಬಾನೇ ಸವಾಲುಗಳು ಬರುತ್ತೆ, ಚಾಲೆಂಜಸ್ ಇರುತ್ತೆ, ಎಷ್ಟೋ ಅಡೆತಡೆಗಳು ಬರ್ಬೋದು. ಆದ್ರೆ ಅವೆಲ್ಲಾನು ಕೂಡ ನಾವು ಫೇಸ್ ಮಾಡುವಂತ ಎಬಿಲಿಟಿ, ಕೆಪಾಸಿಟಿ ನಮ್ಮಲ್ಲಿ ಇರ್ಬೇಕು. ಮಿಸ್ಟೇಕ್ಸ್ ಆಗುತ್ತೆ, ನಾವು ಜರ್ನಿ ಸ್ಟಾರ್ಟ್ ಮಾಡಿದಾಗ ತುಂಬಾ ತಪ್ಪುಗಳಾಗುತ್ತೆ. ಆದ್ರೆ ಆ ತಪ್ಪಾಯ್ತು ಅಂತ ಹೇಳಿ ಕುಗ್ಗಕ್ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ಮಿಸ್ಟೇಕ್ ಆಗಿದೆ ಅಂದ್ರೆ ಸಂತೋಷ ಪಡಿ, ಯಾಕಂದ್ರೆ ನೀವು ಆಲ್ರೆಡಿ ಜರ್ನಿನ ಸ್ಟಾರ್ಟ್ ಮಾಡಿದೀರಾ ಅಂತೇಳಿ. ಹಾಗಂತೇಳಿ ಮಿಸ್ಟೇಕ್ಸ್ ಮಾಡ್ತಾನೆ ಹೋಗೋದಲ್ಲ, ಆ ಮಿಸ್ಟೇಕ್ಸ್ ಇಂದ ಕಲಿಯೋದು ತುಂಬಾನೇ ಇರುತ್ತೆ. ಸೊ ನಮ್ ತಪ್ಪುಗಳಿಂದ ನಾವು ಕಲಿಬೇಕು, ತಿದ್ಕೋಬೇಕು. ಎಲ್ಲಾ ಟೈಮಲ್ಲೂ ಒಂದೇ ದಾರಿಲಿ ಹೋಗ್ಲಿಕ್ಕಾಗಲ್ಲ. ಸೊ ಒಂದೊಂದು ಗುರಿಗೂ ಒಂದೊಂದು ವಿಧಾನ ಇರುತ್ತೆ. ಕೆಲವೊಂದು ಟೈಮಲ್ಲಿ ಆ ವಿಧಾನಗಳನ್ನ ಬದಲಾಯಿಸ್ಕೊಳ್ಳೋದಾಗಿರ್ಬೋದು ಅಥವಾ ಮಾರ್ಗನ ಶಿಫ್ಟ್ ಮಾಡೋದಾಗಿರ್ಬೋದು, ಇವೆಲ್ಲ ಆಗ್ಬೇಕು. ಸೊ ಇವೆಲ್ಲ ನಡೆದ್ರೇನೆ ನಾವು ಸಕ್ಸಸ್ ವೇಲಿ ಹೋಗ್ತಾ ಇದೀವಿ ಅಂತ ಹೇಳಿ ಗೊತ್ತಾಗೋದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಏನಂದ್ರೆ ಪಾಸಿಟಿವ್ ಥಿಂಕಿಂಗ್. ಯಾರಾದ್ರೂ ಏನಾದ್ರೂ ಸ್ಟಾರ್ಟ್ ಮಾಡಿದಾಗ ತುಂಬಾ ಜನ ತುಂಬಾ ಹೇಳ್ತಾರೆ, ನೆಗೆಟಿವ್ ಆಗಿ ಥಾಟ್ಸ್ ಕೊಡ್ತಾರೆ. ಬಟ್ ಆದ್ರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರ್ಬೇಕು, ನಿಮ್ಮಲ್ಲಿ ಆತ್ಮವಿಶ್ವಾಸ ಇರ್ಬೇಕು, ನಿಮ್ಮಲ್ಲಿ ಧನಾತ್ಮಕ ಮನೋಭಾವ ಇರ್ಬೇಕು. ಸೊ ಅವು ಇದ್ದಾಗ ಮುಂದೆ ಎಂಥದ್ದೇ ಸಿಚುವೇಶನ್ ಬಂದಿರ್ಲಿ, ಎಂಥದ್ದೇ ಕಷ್ಟಕರ ಸಂದರ್ಭಗಳಿದ್ರು ಕೂಡ ನೀವು ಅದನ್ನ ಫೇಸ್ ಮಾಡ್ತೀರಾ. ಸಕ್ಸಸ್ ಅಂದ್ರೆ ಹಣನ ಗಳಿಸೋದಷ್ಟೇ ಅಲ್ಲ, ಏನು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಕೊಂಡು ರಿಚ್ ಆದ್ವಿ ಸೊ ನಾವು ಸಕ್ಸಸ್ಫುಲ್ ಈಗ, ನೋ. ಅಥವಾ ಯಾವ್ದೋ ಒಂದು ದೊಡ್ಡ ಪೊಸಿಷನ್ ಅಲ್ಲಿ ಇದೀವಿ, ಸೊ ನಾವು ತುಂಬಾ ಫೇಮಸ್ ಆಗಿದೀವಿ, ಇದೆಲ್ಲ ಸಕ್ಸಸ್ ಅಲ್ಲ. ಅದು ವೈಯಕ್ತಿಕ ಬೆಳವಣಿಗೆ ಆಗಿರ್ಬೋದು, ಅಥವಾ ಸ್ಕಿಲ್ಸ್, ಕೌಶಲ್ಯಗಳನ್ನ ಅಭಿವೃದ್ಧಿ ಪಡಿಸ್ಕೊಳ್ಳೋದ್ರಲ್ಲಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ತೃಪ್ತಿಯನ್ನ ಅನುಭವಿಸೋದ್ರಲ್ಲಿರ್ಬೋದು, ಇಲ್ಲ ನಮ್ಮ ಸಮಾಜಕ್ಕೆ ನಮ್ಮಿಂದಾಗಿ ಏನಾದ್ರೂ ಒಂದು ಕೊಡುಗೆಯನ್ನ ನೀಡೋದ್ರಲ್ಲಿರ್ಬೋದು. ಈ ಎಲ್ಲಾದ್ರಲ್ಲೂ ಸಹ ಯಶಸ್ಸಿರುತ್ತೆ. ಸೊ ಅನೇಕ ಯಶಸ್ವಿ ವ್ಯಕ್ತಿಗಳು, ಸಕ್ಸಸ್ಫುಲ್ ಪರ್ಸನ್ಸ್ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಹಾರ್ಡ್ ವರ್ಕ್, ಅವರ ಕಠಿಣ ಪರಿಶ್ರಮ, ಹಾಗೆ ಅವರಲ್ಲಿರ್ತಕ್ಕಂಥ ಛಲ, ನಾನು ಅಲ್ಲಿಗೆ ಹೋಗಿ ತಲುಪಬೇಕು, ಹಾಗೆ ನಾನು ಅದು ರೀಚ್ ಮಾಡ್ತೀನಿ ಅಂತಕ್ಕಂಥ ಒಂದು ಮನೋಭಾವ ಇರುತ್ತಲ್ಲ, ಅದು ಅವರನ್ನ ಅಂತಹ ಉನ್ನತ ಸ್ಥಾನನ ತಲುಪೋ ತರ ಮಾಡುತ್ತೆ.
ಅಂತವರ ಜೀವನ ಚರಿತ್ರೆಗಳು, ಲೈಫ್ ಸ್ಟೋರೀಸ್, ಅದರಲ್ಲೂ ಅವರ ಫೇಲ್ಯೂರ್ಸ್ ಬಗ್ಗೆ ಹೇಳ್ಕೊಂಡಿರ್ತಾರೆ. ಸಕ್ಸಸ್ಗಿಂತ ಜಾಸ್ತಿ ಫೇಲ್ಯೂರ್ಸೇ ಕಲ್ಸೋದು ಅಂತ ಹೇಳ್ತಾರೆ, ಅದು ಅಕ್ಷರಶಃ ಸತ್ಯ. ಅದನ್ನೆಲ್ಲ ಆ ವಿಚಾರಗಳನ್ನ ನಾವು ತಿಳ್ಕೊಂಡಾಗ ಇರ್ಬೋದು ಅಥವಾ ಓದಿದಾಗ ಇರ್ಬೋದು, ಅವರು ಮಾಡ್ತಾರೆ ಅನ್ನೋದಾದ್ರೆ ನಾವು ಯಾಕೆ ಮಾಡಕ್ಕಾಗಲ್ಲ ಅನ್ನೋಂತ ಹೋಪ್ ಇರ್ಬೋದು, ಅಂತ ಒಂದು ಭಾವನೆ ನಿಮ್ಮಲ್ಲಿ ಮೂಡುತ್ತೆ. ಈ ಒಂದು ಸಕ್ಸಸ್ಫುಲ್ ಜರ್ನಿಯಲ್ಲಿ ತಾಳ್ಮೆ, ದೃಢತೆ ತುಂಬಾನೇ ಮುಖ್ಯ. ಏನೋ ಒಂದೆರಡು ಸಲ ಪ್ರಯತ್ನ ಪಟ್ಬಿಟ್ಟು ಆಗಿಲ್ಲ ಅಂತ ಹೇಳಿ, ಅಯ್ಯೋ ನಮ್ಗೆ ಏನಪ್ಪಾ ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಎಲ್ರೂ ಕೂಡ ಥಾಮಸ್ ಆಲ್ವಾ ಎಡಿಸನ್ ಸರ್ ಬಗ್ಗೆ ಕೇಳಿರ್ತೀರಾ. ಅವರು ಬಲ್ಬ್ನ ಕಂಡಿಡ್ದವ್ರು. ಅವ್ರು ಬಲ್ಬ್ನ ಕಂಡಿಡ್ದಿದ್ದು ಒಂದೇ ಸಲ ಕಂಡಿಡಿದ್ರ ಅಥವಾ ಎರಡ್ ಮೂರ್ ಸಲ ಕಂಡಿಡ್ದ್ರ? ಖಂಡಿತವಾಗ್ಲೂ ಇಲ್ಲ. ಅವರು ಕೂಡ ತುಂಬಾ ಪ್ರಯತ್ನ ಪಟ್ರು, ತುಂಬಾ ಹಾರ್ಡ್ ವರ್ಕ್, ಪರಿಶ್ರಮ ಇತ್ತು ಅದ್ರಿಂದ. ಅವರು ಕೂಡ ತಪ್ಪುಗಳನ್ನ ಮಾಡಿದ್ರು, ತಿದ್ಕೊಂಡ್ರು. ನೂರಾರು ಬಾರಿ ಪ್ರಯತ್ನ ಪಟ್ಟ ನಂತರ ಅವರು ಬಲ್ಬನ್ನ ಕಂಡುಹಿಡಲಿಕ್ಕೆ ಸಾಧ್ಯ ಆಯ್ತು. ಅದೇ ತರ ನಾವು ಕೂಡ ಮಿಸ್ಟೇಕ್ಸ್ ಆದಾಗ ಅದನ್ನ ತಿದ್ಕೊಂಡು ಕಲ್ತ್ಕೊಳ್ಳೋದು, ಹಾಗೆ ಅತಿ ಶೀಘ್ರದಲ್ಲಿ ನಮ್ಗೆ ಆ ಒಂದು ಫಲಿತಾಂಶ ಸಿಗ್ಬೇಕು ಅನ್ನೋದನ್ನ ಬಿಟ್ಟು ತಡವಾದ್ರೂ ಸರಿ ನಾವು ನಮ್ಮ ಗುರಿ ಕಡೆ ಫೋಕಸ್ಡ್ ಆಗಿರ್ತೀವಿ, ಡೆಡಿಕೇಟ್ ಆಗಿರ್ತೀವಿ ಅನ್ನೋದು ನಮ್ಮ ತಲೆಯಲ್ಲಿ, ನಮ್ಮ ಮನಸ್ಸಲ್ಲಿ ಇರ್ಬೇಕು. ಫೈನಲಿ ಹೇಳೋದಾದ್ರೆ ಸಕ್ಸಸ್ ಅನ್ನೋದು ಡೆಸ್ಟಿನೇಷನ್ ಅಲ್ಲ, ಅದೊಂದು ಜರ್ನಿ. ಅದರಲ್ಲಿ ಬ್ರೇಕ್ಸ್ ಇರುತ್ತೆ, ಆ ಸಕ್ಸಸ್ ರೋಡಲ್ಲಿ ಹಳ್ಳಗಳಿರುತ್ತೆ, ಟ್ರಾಫಿಕ್ ಜಾಮ್ಸ್ ಇರುತ್ತೆ, ಎಲ್ಲನೂ ಇರುತ್ತೆ. ಆದ್ರೆ ಒಂದಂತೂ ನಿಜ, ನಾವು ಒಂದು ಗುರಿನ ತಲುಪಿದ ನಂತರ ನಾವ್ ಅಲ್ಲಿಗೆ ಎಂಡ್ ಆಗೋಕ್ ಹೋಗಲ್ಲ, ಅದನ್ನ ಅಲ್ಲಿಗೆ ಕೊನೆ ಮಾಡಕ್ ಹೋಗಲ್ಲ. ನೆಕ್ಸ್ಟ್ ಆ ಗುರಿ ಪೂರ್ಣಗೊಳಿಸಿದ ನಂತರ ನಮ್ ಕಣ್ಮುಂದೆ ಮತ್ತೊಂದು ಗುರಿ ಬರುತ್ತೆ, ಒಂದು ಹೊಸ ಟಾರ್ಗೆಟ್ ಸೃಷ್ಟಿ ಆಗುತ್ತೆ. ನಾವು ಆ ಟಾರ್ಗೆಟ್ ನ ಕಂಪ್ಲೀಟ್ ಮಾಡಕ್ಕೆ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತೀವಿ. ಸೊ ಇದು ಜೀವನ. ಈ ಒಂದು ಸಕ್ಸಸ್ಫುಲ್ ಜೀವನ, ಯಶಸ್ಸಿನ ಜೀವನದಲ್ಲಿ ನಿಜವಾದ ಆನಂದ ಅಂತ ಸಿಗೋದು ನಾವು ಆ ಗುರಿಯನ್ನ ರೀಚ್ ಮಾಡ್ತೀವಲ್ಲ ಅವಾಗ ಮಾತ್ರ ಅಲ್ಲ. ನಾವು ಆ ಗುರಿನ ರೀಚ್ ಮಾಡೋದಿಕ್ಕೆ ಯಾವ ಹಾದಿಲ್ ಹೋಗಿರ್ತೀವಿ, ಆ ಹಾದಿಲ್ ನಾವ್ ಏನೇನೆಲ್ಲ ಕಲ್ತಿರ್ತೀವಿ, ಹಾಗೆ ಆ ಒಂದು ಹಂತ ಹಂತವಾಗಿ ಬೆಳವಣಿಗೆ ಆಗ್ತಾ ಇರುತ್ತೆ. ಇದು ಎಲ್ಲಾದ್ರಲ್ಲೂ ಸಹ, ಈ ಎಲ್ಲ ಎಕ್ಸ್ಪೀರಿಯನ್ಸ್ ಅಲ್ಲಿ ಕೂಡ ಆ ಒಂದು ಎಂಜಾಯ್ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ. ಸೊ ಇದನ್ನ ನಾವೆಲ್ಲರೂ ಸಹ ಅಂತಹ ಅನುಭವಗಳ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ನಾವು ಆನಂದಿಸೋಣ ಅಂತ ಹೇಳ್ತಾ ಇದು ಇವತ್ತಿನ ನನ್ನ ಕಂಟೆಂಟ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ Success Steps YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್.